ಒಂದು ಹಚ್ಚಿ ನೀವು ಈ ಕಡೆ ಇದೆ.
ಅನೇ ಮುಂದೆ ಬನ್ನಿರಿ ಸ್ವಲ್ಪ. ಹಾಂ.
ಮುಂದಿನ ದಿನದಲ್ಲಿ ಅದಕ್ಕೆ ಚಿಕಿತ್ಸೆ ಬೇಕಾದ್ರೆ ಬಹುತೇಕ ನಮ್ಮ ಆರೋಗ್ಯ ಕಾರ್ಡ್ ಮಾಡಿದವರಿಗೆ ಕಾರ್ಡ್ನಲ್ಲೇ ಫ್ರೀ ಆಗುವಂತ ಅವಕಾಶ ಇದೆ. ಬೇರೆ ಬೇರೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿದವರಿಗೆ ಅದರಲ್ಲಿದೆ. ಇನ್ನು ಹೆಚ್ಚಿನದಾಗಿ ಅವರು ಆ, ಅದು ಎರಡೂ ಇಲ್ಲದವರಿಗೆ ಬಹುತೇಕ ಅವರು ಉಚಿತವಾಗಿ ಮಾಡಿಕೊಡುವಂತ ಒಂದು ವ್ಯವಸ್ಥೆಯನ್ನ ಆ ವಿನಾಯಕ ಟ್ರಸ್ಟ್ನವರು ಮತ್ತು ನೇತ್ರ ಎಂ ಎಂ ಜೋಶಿ ನೇತ್ರ ವಿಜ್ಞಾನದವರು ಮಾಡಿಕೊಡ್ಬಹುದು ಅಂತ ನನ್ನ ಕಲ್ಪನೆ. ಮತ್ತೆ ಅವರ ಹತ್ರ ಮಾತಾಡಿದಾಯ್ತು. ಬಹುತೇಕವಾಗಿ ನಮ್ಮ ಕಾರ್ಡ್ ಇದ್ರೆ ಏನು ಹೆದರುವ ಅಗತ್ಯತೆ ಇಲ್ಲ. ಖಂಡಿತವಾಗ್ಲೂ ಕಾರ್ಡಲ್ಲಿ ಏನು ನಾವೇ ಅವರಿಗೆ ಹಣವನ್ನು ಕೊಡುವಂತಂದ್ರೆ ಅವರು ಆ ಇದಕ್ಕೆ ಹಣ ಬರ್ತದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಇವತ್ತು ಅನೇಕ ರೀತಿಯ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಒಂದೇ ಮಾತಿನಲ್ಲಿ ಹೇಳ್ಬೋದು, ಇವತ್ತು ಆಡು ಮುಟ್ಟದ ಸಪ್ಪಿಲ್ಲ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡದ ಕೆಲಸಗಳಿಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ಏನೆಲ್ಲ ಕಾರ್ಯಕ್ರಮಗಳು ಬೇಕಾ ಆ ಎಲ್ಲ ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಇವತ್ತು ಅನುಷ್ಠಾನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಈಗಾಗಲೇ ಈ ತಾಲೂಕಿನಲ್ಲಿ ಕಳೆದ ಹನ್ನೆರಡು ವರ್ಷದಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಅನೇಕ ರೀತಿಯ ಪ್ರಯೋಜನಗಳನ್ನ ಪಡ್ಕೊಂಡವರಿದ್ದೀರಿ. ಅನೇಕ ರೀತಿಯ ಪ್ರಯೋಜನಗಳನ್ನು ಸಹಿತ ಈ ಗ್ರಾಮಕ್ಕೆ ನಾವು ಅನುಷ್ಠಾನ ಮಾಡಿದ್ದೇವೆ. ಇವತ್ತು ಬಹುಮುಖ್ಯವಾಗಿ ಜ್ಞಾನ ವಿಕಾಸ ಕೇಂದ್ರ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜ್ಞಾನ ವಿಕಾಸ ವಿಭಾಗ ಹೇಳುವಂಥದ್ದು ಒಂದು ದೊಡ್ಡ ವಿಭಾಗ. ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಮಹಿಳೆಯರಿಗೆ ವಿಶೇಷವಾಗಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಅಲ್ಲಿ ಅನುಷ್ಠಾನ ಮಾಡುವ ಮೂಲಕ ಅವರನ್ನ ಸಬಲೀಕರಣವನ್ನು ಮಾಡುವಂತಹ ಒಂದು ವ್ಯವಸ್ಥೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಹೊರಟಿದೆ. ಇವತ್ತು ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಆರೋಗ್ಯ ಮಾಹಿತಿ ಕಾರ್ಯಕ್ರಮ ಇವತ್ತು ಈ ಒಂದು ಕೇಂದ್ರದ ಮೂಲಕ ಆರೋಗ್ಯ ಮಾಹಿತಿಯ ಕಾರ್ಯಕ್ರಮ ಇವತ್ತು ನಡೆಸ್ತಾ ಇದ್ದೇವೆ. ಇವತ್ತು ಪೌಷ್ಟಿಕ ಆಹಾರದ ಬಗ್ಗೆ ನಾವು ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಬೇರೆ ಬೇರೆ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ.
ಇಲ್ಲ, ಹಿಂದೆ ಅಡ್ಡ
ಶಿಕ್ಷಣದ ಬಗ್ಗೆ ಇವತ್ತು ಮಾಹಿತಿ ಕೊಡುವಂತ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಬಹುಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಮತ್ತು ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಇವತ್ತು ಅನೇಕ ರೀತಿಯ ತರಬೇತಿಗಳನ್ನು ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ತಾಯಂದಿರು, ನಮ್ಮ ಸಂಘದ ಸದಸ್ಯರು ಇವರು ಯಾವುದಾದ್ರೂ ಉದ್ಯೋಗವನ್ನು ಮಾಡಬೇಕು ಅಂತ ಹೇಳಿ ಆಸಕ್ತಿ ಪಟ್ಟಲ್ಲಿ ನಮ್ಮ ಇವತ್ತು ರೂಟ್ ಸೈಟ್ ವತಿಯಿಂದ ಬೇರೆ ಬೇರೆ ರೀತಿಯ ತರಬೇತಿಗಳನ್ನ ನಾವು ಈ ಕೇಂದ್ರದ ಮೂಲಕ ಮಾಡಲಿಕ್ಕೆ ಆಸಕ್ತಿಯನ್ನು ಹೊಂದಿದ್ದೇವೆ. ಇವತ್ತು ಹೊಲಿಗೆ.
ನಮ್ಮ ಧರ್ಮಸ್ಥಳ ಸ್ವಸಹಾಯ ಸಂಘದ ಗುರುತಿನ ಚೀಟಿ ತೊಗೊಂಬಂದಿರ್ತೀರಿ, ಅವ್ರಿಗೂ ಏನಪ್ಪ ಅಂದ್ರೆ ತಪಾಸಣೆ ಮಾಡ್ತೀವಿ. ಮತ್ತು ಅವರ ಕುಟುಂಬದವರಿಗೂ ಆಮೇಲೆ ಯಾರೋ ಸಂಬಂಧಿಕರು ಬಂದವರಿಗೂ ಎಲ್ಲ ತಪಾಸಣೆ ಮಾಡ್ತೀವಿ. ಇವತ್ತು ತಪಾಸಣೆ ಮಾಡಿ ಯಾರಿಗೆ ಕಣ್ಣಿಗೆ ಪೊರೆ ಬಂದಿರ್ತಾ ಅವ್ರಿಗೆ ನಾವು ಒಂದು ಕಣ್ಣಿನ ಆಪರೇಷನ್ ಚೀಟಿ ಕೊಟ್ಟಿರ್ತೀವಿ. ಕೊಟ್ಟು ಒಂದು ಆಪರೇಷನ್ ದಿನಾಂಕ ನಿಗದಿಪಡಿಸಿ ಅಂದು ನಾವು ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡ್ತೀವಿ. ಆಮೇಲೆ ಮತ್ತೆ ಚೆಕಪ್ ಮಾಡೋದಿರುತ್ತೆ, ಅವತ್ತು ಚೆಕಪ್ ಮಾಡ್ತೀವಿ. ಮೊದಲು ಯಾರಿಗೆ ವಿಶೇಷವಾಗಿ ಇದು ಕಣ್ಣಿನ ತಪಾಸಣಾ ಶಿಬಿರ ಏನಂದರೆ, ಕಣ್ಣು ಪೊರೆ ಬಂದವರಿಗೆ ಕಣ್ಣಿನ ಆಪರೇಷನ್ ಮಾಡಿಸಿ ಅವರಿಗೆ ದೃಷ್ಟಿ ಕೊಡೋದು ಒಂದು ಒಂದೇ ಒಂದು ಉದ್ದೇಶ. ಹೀಗಾಗಿ ಇವತ್ತು ಇಲ್ಲಿ ತ ಶಿಬಿರ ಆಯೋಜನೆ ಮಾಡಿದ್ವಿ, ತಪಾಸಣೆ ಮಾಡಿಸ್ರಿ. ಆಮೇಲೆ ನಮ್ಮದು ಸರ್ಕಾರಿ ದವಾಖಾನೆ ಎದುರಿಗೆ ಇಲ್ಲಿ ಕುಷ್ಟಗಿ ಒಳಗೆ ಅಲ್ಲೇ ಒಂದು ತಪಾಸಣಾ ಕೇಂದ್ರ ಒಂದು ಆರಂಭ ಮಾಡಿದ್ವಿ. ಪ್ರತಿನಿತ್ಯ ನಾವು ಕಣ್ಣಿನ ತಪಾಸಣೆ ಮಾಡ್ತೀವಿ. ಅಲ್ಲಿ ವೈದ್ಯರಿರ್ತಾರೆ. ಅಲ್ಲಿ ಯಾರಿಗೆ ಕಣ್ಣಿಗೆ ಪೊರೆ ಬಂದಿರ್ತಾ ಅವ್ರನ್ನ ಒಂದು ಲಿಸ್ಟ್ ಮಾಡ್ಕೊಂಡು ಸುಮಾರು ಹದಿನೈದು ಜನ ಇಪ್ಪತ್ತು ಜನರನ್ನ ಹಿಂಗೆ ಒಂದು ಕಡೆ ಸೇರಿಸಿ ನಾವೇ ಏನಪ್ಪ ಅಂದ್ರೆ ಅವ್ರನ್ನ ಗಾಡಿ ಮಾಡ್ಕೊಂಡು ಕೊಪ್ಪಳ ಆಯಿತು ಅಥವಾ ಹುಬ್ಬಳ್ಳಿ ಆಯಿತು ಅಥವಾ ಬಾಗಲಕೋಟೆ ಆಯಿತು, ಆ ಕಡೆ ಎಲ್ಲ ಅಂತಂತ ಆಸ್ಪತ್ರೆ ಒಳಗೆ ಕರ್ಕೊಂಡೋಗಿ ಆಪರೇಷನ್ ಮಾಡಿಸ್ತೀವಿ. ಸುಮಾರು ನಮ್ಮ ಜಿಲ್ಲೆಯಾದ್ಯಂತ ಒಂದು ಅರವತ್ತು ಸಾವಿರ ಜನರಿಗೆ ನಮ್ಮ ನೇತ್ರ ಸೇವಾ ಸಂಸ್ಥೆ ವತಿಯಿಂದ ಕಣ್ಣಿನ ಆಪರೇಷನ್ ಮಾಡಿಸಲಾಗಿದೆ. ಎಲ್ಲರ ಸಹಕಾರ ಮುಖ್ಯ. ಯಾರೂ ಏನು ಗಲಾಟೆ ಮಾಡಬಾರ್ದು. ನಿಧಾನವಾಗಿ ತಮ್ಮ ಕಣ್ಣುಗಳನ್ನು ತಪಾಸಣೆ ಮಾಡಿಸ್ಕೊಳ್ಳಿ. ಯಾರಿಗೆ ಪೊರೆ ಬಂದಿರ್ತಾ ಅವರಿಗೆ ಒಂದು ಚೀಟಿ ಕೊಟ್ಟಿರ್ತೀವಿ. ಆಮೇಲೆ ಮೇಡಮ್ ನಾವೊಂದು ಡೇಟ್ ಕೊಡ್ತೀವಿ, ಆ ಡೇಟಿಗೆ ಎಲ್ಲಿ ಬರ್ಬೇಕಂತ ಹೇಳ್ತೀವಿ, ಆ ಡೇಟಿಗೆ ನೀವು ಅವತ್ತು ಬರ್ಬೇಕಾಗತ್ತೆ. ಆಮೇಲೆ ದಾಖಲೆಗಳು ನಾವು ಕೇಳಿ ಹೇಳ್ತೀವಿ, ಯಾರ ಹತ್ರ ಧರ್ಮಸ್ಥಳದ್ದು ಆರೋಗ್ಯ ಕಾರ್ಡ್ ಐತಿ, ಮಂಜುನಾಥಂದು ಆ ಆರೋಗ್ಯ ಕಾರ್ಡ್ ತೊಗೊಂಬಂದವರು ಅದನ್ನ ಕಾರ್ಡ್ ಐತೆ ಅಂತ ಹೇಳ್ರಿ. ಇರ್ಲಾರ್ದವ್ರು ಏನಪ್ಪ ಅಂದ್ರೆ ನಾವು ಇದು ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಕೇಳ್ತೀವಿ. ಅವನ ಆ ದಿನ ಏನಪ್ಪ ಅಂದ್ರೆ ಅವತ್ತು ತೊಗೊಂಬರ್ಬೇಕಾಗತ್ತೆ ನೀವು.
ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಲು ನಮಗೆ ಅವಕಾಶ ಮಾಡಿಕೊಟ್ಟಂಥ ಆ, ಧರ್ಮಸ್ಥಳ ಮಂಜುನಾಥ ಗುಂಪಿನ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
ಭಾಳ ಚಂದ ಮಾತಾಡಿದ್ರಿ ಸರ್. ಎಷ್ಟು ಒಂದು ಹನ್ನೆರಡು ನಿಮಿಷ ಆಗ್ಯದ ಮೇಲೆ ಒಂದು ಸೆಕೆಂಡ್ ಕಟ್ ಮಾಡ್ಲಾರ್ದ ಅಷ್ಟು ಹಾಕ್ರಿ.
ಚಶ್ಮಾ ನಂಬರ್ ಹತ್ತಂಗಿಲ್ಲ, ಈ ಕಣ್ಣಿಗೆ ಹತ್ತಂಗಿಲ್ಲ. ಇದು ಆಪರೇಷನ್ ಆಗ್ಬೇಕು. ನಿಮ್ದು ಎಡಗಣ್ಣು. ಅಲ್ಲಿ ಸರಿಗೆ ಭೇಟಿ, ಇವ್ರಿಗೆ ಭೇಟಿ ಆಗ್ಬೇಕು ಆಪರೇಷನ್ ಬಗ್ಗೆ. ಕುಂದ್ರು. ನಿಮ್ದಂತೂ ಆಪರೇಷನ್, ನಿಮ್ದು ಆಪರೇಷನ್ ಭಾಳ ಪೊರಿ ಭಾಳ ಬಲ್ತೈತಿ ಅಲ್ಲ, ಫುಲ್ ಬಲ್ತ ಇದು ಭಾಳ ಬಲ್ತೈತದ ಅಲ್ಲಿ. ಈಗ ಅಮ್ಮಾರ್ದೈತಿ ನೋಡಿ, ಈಗ ಒಂದ್ ಕಣ್ಣು ಸ್ವಲ್ಪ ಪೊರಿ, ಒಂದ್ ಕಣ್ಣು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಐತಿ. ಆದ್ರ ಅವ್ರದ್ದು ಎಡಗಣ್ಣು ಆಗ್ಬೇಕು ಫಸ್ಟ್. ಎರಡಕ್ಕೂ ಐತಿ, ಆದ್ರೆ ಸ್ವಲ್ಪ ಚಲೋ ಕಾಣುತ್ತೆ. ನಿಮ್ದು ಹಂಗಿಲ್ಲ, ಆಪರೇಷನ್ ಆಗಬೇಕು ನಿಮ್ದು. ಇವತ್ತರ ನಾಳೆರ ಆಪರೇಷನ್.